ನಮಸ್ಕಾರ ಎಲ್ರಿಗೂ, welcome back to my channel. ನಾನಿವತ್ತು ಕಪ್ಪು ಎಳ್ಳು ಬಟ್ಟೆ ಬತ್ತಿನ ಹೇಗೆ ಕಟ್ಟೋದು ಮತ್ತು ಯಾವ ದೇವರಿಗೆ ಶ್ರೇಷ್ಠ ಮತ್ತು ಕಟ್ಟಬೇಕಾದ್ರೆ ಏನೆಲ್ಲ ನಿಯಮಗಳನ್ನ ಪಾಲಿಸಬೇಕು, ಯಾವ ಯಾವ ವಾರ ದೇವರಿಗೆ ಹಚ್ಚೋದ್ರಿಂದ ಒಳ್ಳೆಯದು ಅನ್ನೋದ್ರ ಬಗ್ಗೆಯೂ ಕೂಡ ಕೆಲವೊಂದು ಮಾಹಿತಿಗಳನ್ನ ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ದಾರ ದಾರನ ನಾನು ಕಪ್ಪು ಕಲರ್ನೇ ತೊಗೊಂಡಿದ್ದೀನಿ. ಮತ್ತು ಕಪ್ಪು ಎಳ್ಳು, ಎಳ್ಳನ್ನ ನಿಮಗೆ ಬಿಸಿಲಿದೆ ನೀಟಾಗಿ ತೊಳ್ಕೊಬೋದು, ತೊಳೆದ್ಬಿಟ್ಟು ಒಣಗಿಸ್ಕೋಬೋದು. ತೊಳೆದು ಅಂತ ಅನ್ನೋದಾದರೆ ನೀವು ತೊಳೆದು ಒಣಗಿಸ್ಕೊಳ್ಳಿ. ಅಥವಾ ನಮ್ಮ ಕೆಲವೊಬ್ಬರಿಗೆ ಬಿಸಿಲು ಅನ್ನೋದೇ ಇರೋದಿಲ್ಲ. ಆ ಆ ರೀತಿ ಆದರೆ ನೀವು ಒಳ್ಳೆಯ ಎಳ್ಳು ತೊಗೊಂಡು ಹಾಗೆಯೇ ಬಟ್ಟೆಯಲ್ಲಿ ಒರೆಸ್ಕೊಂಡ್ರು ಕೂಡ ಆಗುತ್ತೆ. ಇನ್ನು ಬಟ್ಟೆ ಬಂದು ನಾನು ತೊಗೊಂಡಿರೋ ಬಟ್ಟೆ ಬಂದು ಸ್ವಲ್ಪ ಗಟ್ಟಿ ಇದೆ. ಇದಕ್ಕಿಂತ ತೆಳುವಾದ ಬಟ್ಟೆ ಸಿಗುತ್ತೆ, ಅದು ಸಿಕ್ಕಿದರೆ ತೊಗೊಂಡ್ರೆ ಇನ್ನೂ ಒಳ್ಳೆಯದು ಅಂತ ಹೇಳ್ಬೋದು. ಮತ್ತು ನಾನು ಈಗ ನೀವು ನೋಡ್ತಾ ಇರ್ಬೋದು, ಒಂದು ಚಿಕ್ಕದಾಗಿ ಒಂದು ಫೋಲ್ಡ್ ಮಾಡಿಕೊಂಡೆ. ಫೋಲ್ಡ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಎಲ್ಲ ಪೀಸ್ಗಳು ಕೂಡ ಒಂದೇ ಅಳತೆಯಲ್ಲಿ ಇರಬೇಕು ಅನ್ನೋ ರೀತಿಯಲ್ಲಿ ಕಟ್ ಮಾಡ್ಕೊಳ್ಳಿ. ನಿಮಗೆ ಎಷ್ಟು ದಪ್ಪ ಬತ್ತಿ ಬೇಕು ಅಷ್ಟು ಅಗಲವಾಗಿ ಬಟ್ಟೆ ಪೀಸ್ಗಳನ್ನ ಮಾಡ್ಕೋಬೇಕಾಗುತ್ತೆ. ಹೆಚ್ಚು ಅಗಲವಾಗೂ ಕೂಡ ಕಟ್ ಮಾಡಬೇಡಿ, ಹೆಚ್ಚು ಚಿಕ್ಕದಾಗೂ ಬೇಡ. ನಾನು ಇಲ್ಲಿ ಮೀಡಿಯಮ್ ಸೈಜಿನಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ಇದಕ್ಕಿಂತ ಸ್ವಲ್ಪ ದೊಡ್ಡದು ಬೇಕು ಅಂದರೂ ಕೂಡ ಕಟ್ ಮಾಡ್ಕೋಬೋದು. ಎಳ್ಳು ಬಟ್ಟೆ ಬತ್ತಿ ಬಂದು ಶನಿದೇವರು ಮತ್ತು ಆಂಜನೇಯ ಸ್ವಾಮಿಗೆ ಶ್ರೇಷ್ಠ. ಮತ್ತು ಆಂಜನೇಯ ಸ್ವಾಮಿಗೆ ಮಂಗಳವಾರ ಮತ್ತು ಶನಿವಾರ ಹಚ್ಚಬಹುದು. ಶನಿದೇವರಿಗೆ ಬುಧವಾರ ಮತ್ತು ಶನಿವಾರ ಹಚ್ಚಬೇಕಾಗ್ತದೆ. ಈಗ ನೋಡಿ ಎಷ್ಟು ಎಳ್ಳು ಹಾಕೋತಾ ಇದ್ದೀನಿ ಅಂತ, ಸ್ವಲ್ಪನೇ ಸ್ವಲ್ಪ, ಅಂದರೆ ಆ ಬಟ್ಟೆ ನಾವು ಎಷ್ಟು ಅಗಲ ಕಟ್ ಮಾಡಿದ್ದೀವೋ ಅಷ್ಟು ಎಳ್ಳನ್ನು ಹಾಕ್ಕೊಂಡು ಅದನ್ನು ಹೂ ಕಟ್ಟೋ ರೀತಿಯಲ್ಲಿ ಗಂಟು ಹಾಕೋಬೋದು. ಅಂದರೆ ಒಂದು ಸ್ವಲ್ಪ ಸುತ್ಕೊಂಡು ಗಂಟು ಹಾಕ್ಕೊಳ್ಳಿ. ಗಂಟು ಸ್ವಲ್ಪ ಬಿಗಿಯಾಗಿರಲಿ. ಹಚ್ಚಿ ಆದಮೇಲೆ ಅದು ಗಂಟು ಬಿಚ್ಕೋಬಾರ್ದು, ಆಮೇಲೆ ಎಳ್ಳೆಲ್ಲ ಚೆಲ್ಲಿಬಿಡುತ್ತೆ. ಹಾಗಾಗಿ ಗಂಟನ್ನು ಸ್ವಲ್ಪ ಬಿಗಿಯಾಗೇ ಕಟ್ಕೊಳ್ಳಿ. ನೀವು ಬತ್ತಿ ಕಟ್ಟೋ ದಿನವೂ ಕೂಡ ಅಷ್ಟೇ, ತಲೆಗೆ ಸ್ನಾನ ಮಾಡ್ಕೊಂಡು ನೀಟಾಗಿರುವಂಥ ಜಾಗದಲ್ಲಿ ಇಟ್ಕೊಂಡೇ ನಾವು ಬತ್ತಿ ಕಟ್ಟಬೇಕಾಗ್ತದೆ. ನಾನ್ ವೆಜ್ ತಿಂದಿದ್ದರೆ ಅಥವಾ ಮನೆಯಲ್ಲಿ ಸೂತಕಗಳು ಏನಾದರೂ ಇದ್ದರೆ ಆವತ್ತು ಈ ಬತ್ತಿನ ದೇವರಿಗೆ ಹಚ್ಚಬಾರ್ದು. ಮತ್ತು ಕಟ್ಟು ಕೂಡ ನಾವು ಇಟ್ಕೋಬಾರ್ದು. ಏಕೆಂದರೆ ಕೆಲವೊಂದು ಸಲ ನಮಗೆ ಟೈಮ್ ಇಲ್ಲ ಅಂದ್ಬಿಟ್ಟು ನಾವು ಒಂದೇ ದಿವಸ ತುಂಬ ಬತ್ತಿಗಳನ್ನ ಇಟ್ಕೊಂಡು ಡಬ್ಬದಲ್ಲಿ ತುಂಬಿಟ್ಕೊಂಡು ಹಚ್ಕೋಬೋದು. ಆದರೆ ಆದರೆ ಬಾಕಿ ದಿನಗಳಲ್ಲಿ ನೀವೇನಾದರೂ ಬತ್ತಿ ಕಟ್ತೀರಿ ಅನ್ನೋದಾದರೆ ತಲೆಗೆ ಸ್ನಾನ ಮಾಡ್ಕೊಂಡು ಸ್ವಚ್ಛವಾದ ಜಾಗದಲ್ಲಿ ಕುತ್ಕೊಂಡು ಕಟ್ಬಿಟ್ಟು ಇಟ್ಬಿಡಿ. ಕಟ್ಟಬೇಕಾದ್ರೆ ಒಂದು ಸ್ವಲ್ಪ ಕಟ್ಟೋದು, ಬೇರೆ ಇನ್ನೇನೋ ಕೆಲಸ ಮಾಡೋದು, ಮತ್ತು ಬಂದು ಕಟ್ಟೋದು ಹಾಗೆಲ್ಲ ಕೂಡ ಮಾಡಬೇಡಿ. ಕಟ್ಟೋಕೆ ಕೂತ್ಕೊಂಡ್ರೆ ಜಲ್ದಿ ಜಲ್ದಿ ಆಗಿಬಿಡುತ್ತೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕಟ್ಟಿಟ್ಕೊಬಿಟ್ಟು ಮತ್ತೆ ಬೇರೆ ಕೆಲಸಗಳನ್ನ ಮಾಡ್ಕೊಳ್ಳಿ. ಮತ್ತು ನೀವು ಪ್ರತಿ ಶನಿವಾರ ಮತ್ತು ಮಂಗಳವಾರ ಬುಧವಾರನೇ ಹಚ್ಬೋದು.
ನಾವು ಮನುಷ್ಯರು ನಾವು ಹೇಗೆ ಅಂದರೆ ಸಂಕಟ ಬಂದಾಗ ವೆಂಕಟರಮಣ ಅಂದ್ಕೊಂಡು, ಕಷ್ಟ ಬಂದಾಗ ಮಾತ್ರ ದೇವ್ರ ಪೂಜೆಗಳು ಅಂದರೆ ಪ್ರತಿನಿತ್ಯ ಪೂಜೆಗಳನ್ನ ಮಾಡ್ತೀವಿ. ಈ ರೀತಿ ಎಕ್ಸ್ಟ್ರಾ ಪೂಜೆಗಳು ನಾವು ಹರಕೆಗಳು ಕಟ್ಕೊಳ್ಳೋದಿರ್ಬೋದು, ಹೀಗೆಲ್ಲ ಮಾಡ್ತೀವಿ. ಅದಕ್ಕಿಂತ ಏನಿಲ್ಲ ಫ್ರೆಂಡ್ಸ್, ನಮಗೆ ನಾವು ಕೆಲವೊಂದು ವರಗಳನ್ನ ಬೇಡಲೇಬೇಕು ಅಂತ ಅಲ್ಲ. ನಾವು ಪ್ರತಿನಿತ್ಯ ಅಂದರೆ ಪ್ರತಿ ಶನಿವಾರ ಮತ್ತು ಮಂಗಳವಾರ ಇದು ಒಂಥರ ಅಭ್ಯಾಸಗಳನ್ನ ಮಾಡ್ಕೋಬೇಕು. ದೇವಸ್ಥಾನಗಳಿಗೆ ಹೋದಾಗ ಇದು ಹಚ್ಚೋದು ತುಂಬಾ ಒಳ್ಳೆಯದು. ಮತ್ತು ಎಣ್ಣೆನೂ ಕೂಡ ಅಷ್ಟೇನೆಯ, ನಾನು ಎಳ್ಳೆಣ್ಣೆನೇ ಯೂಸ್ ಮಾಡ್ತಾಯಿದ್ದೀನಿ. ಎಳ್ಳು ಎಣ್ಣೆನೇ ಹಾಕಬೇಕು, ಬೇರೆ ಎಣ್ಣೆಗಳನ್ನ ಯಾವುದನ್ನು ಕೂಡ ಹಾಕಬೇಡಿ. ನಾವು ಒಂದಿನ ಹಿಂದಿನ ದಿನವೇ ಕಟ್ಬಿಟ್ಟು ಎಣ್ಣೆ ಒಳಗಡೆ ನೆನೆಸಿಟ್ರೆ ಬತ್ತಿ ತುಂಬ ಚೆನ್ನಾಗಿ ಉರಿಯುತ್ತೆ. ಬೇಕಾದರೆ ನಿಮ್ಗೆ ಆಗಲ್ಲ ಅಂತಂದರೆ ಎರಡು ಮೂರು ಗಂಟೆ ಮೊದಲು ಕೂಡ ನೆನೆಸಿ ಇಡ್ಬೋದು, ಆವಾಗಲೂ ಕೂಡ ತುಂಬ ಚೆನ್ನಾಗಿ ಉರಿಯುತ್ತೆ. ಒಂದು ಸಿಂಗಲ್ ಸಿಂಗಲ್ನ ಇಟ್ಟು ಬೇಕಾದರೆ ದೀಪನ ಹಚ್ಬೋದು. ಆದರೆ ದೇವಸ್ಥಾನದಲ್ಲಿ ಅದಕ್ಕೆಲ್ಲ ಅಷ್ಟು ಜಾಗ ಇರಲ್ಲ ಅಂತ ಅಂದರೆ ಒಂದು ಮಣ್ಣಿಂದು ಯಾವುದಾದ್ರೂ ಒಂದು ಬಟ್ಲಿರ್ಬೋದು ಅಥವಾ ದೀಪ ಇರ್ಬೋದು, ಅದಕ್ಕೆ ಒಂಬತ್ತು ಬತ್ತಿಗಳನ್ನ ಒಟ್ಟಿಗೆ ಇಟ್ಟು ಕೂಡ ನಾವು ಹಚ್ಬೋದು.